soujanya ಹೋರಾಟದಲ್ಲಿ ಜಾತಿ, ಧರ್ಮ, ಮತ ಭೇದ ಯಾವುದೂ ಇಲ್ಲ. ನಾವೇಳುದು ಸರ್ವೇ ಜನ ಸುಖಿನೋ ಭವಂತು, ಸರ್ವರು ಬನ್ನಿ, soujanya ನ್ಯಾಯಕ್ಕೋಸ್ಕರ ಹೋರಾಟಕ್ಕೆ ಸಪೋರ್ಟ್ ಮಾಡಿ. ಅಲ್ಲಿ ಪ್ರಸಾದ ಬಳಸ್ತಾ ಇದ್ದಾರಲ್ಲ, ಅವ್ರ ಹತ್ತಿರ ಹೋಗಿ ಮಾತಾಡಿ, ಇವರ ಹಣೆ ಬರ ಪ್ರತಿಯೊಂದನ್ನು ಬಾಯ್ಬಿಟ್ಟು ಹೇಳ್ತಾರೆ ಅವರು. ಅದು ಹೇಗೆ ಹೇಳ್ತಾರೆ ಅಂದರೆ ಆಚೆ ಈಚೆ ನೋಡ್ತಾ ಇರ್ತಾರೆ, ಅದು ನಮಗೆ ಬೇಸರ ಆಗ್ತದೆ. ಅಜ್ಜ ಇದ್ದಾರಲ್ಲ, ಕಾಲ್ ಕಟ್ ಮಾಡಿದಾರಲ್ಲ ಇವರು, ಮತ್ತೆ ಅದಕ್ಕಿಂತ ಇನ್ನು ಹಸಿ ಹಸಿ ಸಾಕ್ಷಿ ಬೇಕಾ ಈ ಅಯೋಗ್ಯರಿಗೆ? ಸೌಜನ್ಯನೇ ಮಾಡಿಸೋದು, ನನ್ನನ್ನು ರಾತ್ರಿ ಎಬ್ಬಿಸೋದು ಹೊಡೆದು ಆ ಟೈಮಲ್ಲಿ, ಹೇಳಣ್ಣ, ಏ ಲಕ್ಕಿ ಅಣ್ಣ ಲಕ್ಕಿ, ಅದು ಹೇಳಲಿಕ್ಕಾಗಲ್ಲ. ಇವನೇನೋ ಏನೋ ಹುಚ್ಚರಾಗಿ ಪ್ರತಿಯೊಬ್ಬರು.
ಈ ಮಾತು ತುಂಬಾ ಜನ ಹೇಳಿದ್ದಾರೆ, ತುಂಬಾ ಜನಕ್ಕೆ ಅನುಭವ.
ಮೊನ್ನೆ ಅವನು MD Shameer ಸಹ ಹೇಳಿದ, ನನ್ನನ್ನು ಏನೋ ಒಂದು ಸರ್ವಶಕ್ತಿ ಕಾಡ್ತಾ ಇದೆ. ಕಾಮಂದರ ಸಂತಾನ ಬೀದಿಗೆ ಬಂದೇ ಬರ್ತದೆ, ಅದೇ ಅಣ್ಣಪ್ಪ ಮಂಜುನಾಥನ ಎದುರುಗಡೆ ಮೆಂಟಲ್ ಆಗಿ ತಿರುಗುವ ದಿನ ನಾವು ಕಣ್ಣಲ್ಲಿ ನೋಡ್ತೇವೆ. ತೇಜವಧೆ ಮಾಡಿದವರು ಸಮೇತ ಬತ್ತಲೆ ತಿರುಗುವ ಪರಿಸ್ಥಿತಿ ಬರ್ತದೆ. ಬತ್ತಲೆಯಾಗಿ ತಿರುಗ್ತಾರೆ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಹುಚ್ಚು ಹೀಗೆ ಹೀಗೆ ಮಾಡಿಕೊಂಡು ತಿರುಗುವ ಟೈಮ್ ಬರ್ತದೆ. ಅಂತ ಪವರ್ಫುಲ್ ಭೂಮಿ ಇದು. ಇಲ್ಲಿ ಅಷ್ಟೇ ಪವರ್ ಇದೆ. ಇಲ್ಲಿ ಹೇಳಿದ ಒಂದು ಅಕ್ಷರವೂ ಸುಳ್ಳು ಅಲ್ಲ, ಸುಳ್ಳು ಆಗೋದು ಇಲ್ಲ. ಒಂದೊಂದು ಗಲ್ಲಿ ಗಲ್ಲಿಯಲ್ಲಿ ಸಹ soujanya ನಗರ, soujanya ದೇವಾಲಯ, soujanya ಲೇಔಟು, ಆ ಪರಿಸ್ಥಿತಿ ಬರ್ತದೆ ಇಲ್ಲಿ. ಇಲ್ಲಿ ಕಾಮಂದರ ಸಂತಾನ ಸಹ ಇಲ್ಲಿಂದ ಸರ್ವನಾಶ ಆದರೆ ಸಹ ಈ ಭೂಮಿಯಿಂದ soujanya ಎನ್ನುವ ಹೆಸರು ಸರ್ವನಾಶ ಆಗುವುದಿಲ್ಲ. soujanya ತೀರಿದ್ದು ಅವಳು ತೀರಿದ್ದಲ್ಲ, ಅವಳ ಆತ್ಮ ಇಲ್ಲೇ ಇದೆ. ಕಾಮಂದರಿಗುಂಟಲ್ಲ, ಇವತ್ತಿಗೂ ಉಪದ್ರ ಕೊಡ್ತಾ ಇದ್ದಾಳೆ ಅವಳು, ಇವತ್ತಿಗೂ ಕನಸಲ್ಲಿ ಬರ್ತಾ ಇದ್ದಾಳೆ ಅವಳು. ಸರ್ಪ ದೋಷ ಇದ್ರೆ ಮನುಷ್ಯನಿಗೆ ಬ್ಲ್ಯಾಂಕ್ ಆಗ್ತದೆ. ಇವರಿಗೆ ಯಾವ ದೋಷ ಹೇಳಿ? ಹೆಣ್ಣಿನ ದೋಷ. ವೈಶಾಲಿಯಂತೆ, ನೇತ್ರಾವತಿಯಂತೆ, ಇವರೆಲ್ಲ ಸಾಯಿಸಿದವರ ಹೆಸರಿಟ್ಟಿದಾರ ಅನಿಸ್ತಾ ಇದೆ. ಸಾಧಾರಣ ಒಂದು 68-70 ವರ್ಷ ಅವರಿಗೆ. ಒಂದು ಕಡೆ ಇದ್ದಾರೆ ಅವರೇ, ನಿಮ್ ಕಾಲು ಹಿಡಿತಾನೆ ಹೇಳ್ಬೇಡಿ ಅವರಿಗೆ, ನಮ್ಮ ಜಾತಿಯವರೇ, ನಮ್ಮ ಧರ್ಮದವರೇ, ಗೊತ್ತಾದ್ರೆ ಸಾಯಿಸಿ ಬಿಡ್ತಾರೆ ಅವರು, ನೀವು ಹೇಳ್ಬೇಡಿ. ವೈಶಾಲಿ ಎನ್ನುವ ಒಂದು ಹೆಣ್ಣು ಮಗಳನ್ನು ಸಾಯಿಸಿದ್ದಂತೆ. ಭೈರವನ ಆಣೆ ಮಾಡಿ ಹೇಳ್ತೇನೆ, ಸುಳ್ಳಲ್ಲ, ಅವರೇ ಹೇಳಿದ್ದು. ಆದ್ರೆ ನನ್ನ ಮುಖ ತೋರಿಸಬೇಡಿ ಅಂತ ಹೇಳಿದ್ದಾರೆ. ಮಾರಣ ಹೋಮ ಆಗಿದೆ, ರೇಪ್ ಅಂಡ್ ಮರ್ಡರ್ ಮಾಡಿಯೇ ಆ ಹೆಸರಿಟ್ಟಿದ್ದಾರೆ ಅಂತ. ಈಗ ನಾವು ಫೋನಲ್ಲಿ ಮಾತಾಡಿದ್ರೆ ಉಂಟಲ್ಲ, ನಮ್ಮ ಕಾಲ್ ಲಿಸ್ಟ್ ತೆಗೆದು ಇವರು ಯಾವ ನೆಟ್ವರ್ಕಲ್ಲಿ ಇದ್ದಾರೆ ಅವರನ್ನು ಸಹ ಸಾಯಿಸ್ತಾರೆ ಇವರು. ಹೋರಾಟಗಾರರು ಅವರ ಹೆಸರಿನ ಯಾವುದೇ ಇನ್ಸ್ಟಿಟ್ಯೂಟ್ ಇರಲಿ, ಯಾವುದೇ ವೈದ್ಯಕೀಯ ವಿದ್ಯಾಲಯ ಇರಲಿ, ಅಲ್ಲಿ ಹೋಗಿ ಯಾರು ಟ್ರೀಟ್ಮೆಂಟಿಗೆ ಹೋಗಬೇಡಿ. ಸನಾತನ ಧರ್ಮದ ಹಿಂದೂಗಳು ಪ್ರತಿಯೊಬ್ಬರೂ ಆಲೋಚನೆ ಮಾಡುವಂಥ ವಿಷಯ ಇದು. ಇದು ನಾವೇನೋ ಬೂಟಾಟಿಕೆಗೆ ನಮ್ಮ ಸ್ವಾರ್ಥಕ್ಕೂ ದೇವರಾಣೆ ಅಲ್ಲ. ಆದರೆ ನಮ್ಮ ಹೋರಾಟಗಾರರು ಉಲ್ಟಾ ಕಮೆಂಟ್ ಮಾಡಬೇಡಿ. ಏನೇ ಸಲಹೆ ಅವ್ರು ಕೇಳಿದರೆ ಸಹ ಅದಕ್ಕೆ ಬೇಕಾಗುವಂಥ ಆರೋಗ್ಯಕರವಾದ ಕಮೆಂಟನ್ನು ನೀವು ಮಾಡಿ. ಸತ್ಯದ ಹೋರಾಟ, ನ್ಯಾಯ ಸಿಕ್ಕೇ ಸಿಗ್ತದೆ. ಇದು ಭೈರವನ ಸತ್ಯ, ಮಂಜುನಾಥನ ಸತ್ಯ, ಅಣ್ಣಪ್ಪ ದೈವದ ಸತ್ಯ. ನೀವು ಕೋಟಿ ಕೋಟಿ ಕೊಡ್ಲಿಕ್ಕೆ ಅದೇನು ದೇವಸ್ಥಾನದ ಬಾಗಿಲಲ್ಲ, ಟೈಮ್ ಟು ಟೈಮ್ ಓಪನ್ ಮಾಡಿ ತೆಗಿಲಿಕ್ಕೆ ಅದಕ್ಕೆ ಪ್ರೊಸೀಜರ್ ಇದೆ. ಗೋಮುಖ ವ್ಯಾಘ್ರರ ಟೀಮ್ ಉಂಟಲ್ಲ, ಕಾಮಂದರ ಟೀಮ್. ನಾವೀಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ, ಇದೊಂದು ಬಂತು ಅಂತ ಒಂದು ಮೆಸೇಜ್ ಮಾಡಿದರೆ ಸಾಕಂತೆ, ಇಮಿಡಿಯೇಟ್ಲಿ ನಿಮಗೆ ಅಂತ ಬಚ್ಚೆಗಳು ತುಂಬಾ ಜನ ಹೋಗ್ತಾ ಇದ್ದಾರೆ. ಈಗ ಎಷ್ಟೋ ಜನ ದಿನ ತೆಗಿತಾ ಇದ್ದಾರೆ ಅದರಲ್ಲೀಗ. ಆದ್ರೆ ಹೇಳ್ಬಾರ್ದು, ಅನುಭವಿಸ್ತಾರೆ. ಅದು ಜೀವಂತ ಇರ್ಲಿಕ್ಕೆ ಕಾರಣ ನೀವು. ಮತ್ತೆ ನಿಮ್ಮಂಥವ್ರನ್ನ ತಂದದ್ದು, ನೀವು ಬಂದದ್ದಲ್ಲ, ಅವಳು ತಂದದ್ದು ನಿಮ್ಮನ್ನು.
ಅವನ ಎದುರಲ್ಲೇ ಹೇಳ್ತೇನೆ ನಾನು. ನನಗೆ ಸಹ ಆಫರ್ ಬಂದಿತ್ತು ಕದ್ರಿಯಲ್ಲಿ ಹೋರಾಟ ಮಾಡುವಾಗ, ಅದನ್ನು ಹೋರಾಟನ ಒಂದು ಏನಾದರೂ ಇದು ಮಾಡುವ. ತೇಜೋವಧೆ ಮಾಡಿದವರು ಯಾರ್ಯಾರು ಎಂದು ಪ್ರತಿಯೊಂದು ನಮಗೆ ಗೊತ್ತಿದೆ. ಇದೇ ನ್ಯಾಯಾಲಯದ ಮುಖಾಂತರ ನಾವು ನಿಮ್ಮನ್ನ ಕೈಗೆ ಬಳೆ ತೊಡಸ್ಲಿಲ್ಲ, ಬರೆದಿಟ್ಕೊಳ್ಳಿ ನೀವು. ಅವಳು ಬಿದ್ದು ಬೇಡಿಕೊಂಡಿದ್ದಾಳೆ, ಹಸಿವು ಹಸಿವು, ಇವರ ಟಾರ್ಚರ್ ತೀರ ತಾಳಲಾರದೆ ಹಸಿವು ಹಸಿವು ಅಂತ ಕೇಳಿದಾಳೆ. ಲಾಸ್ಟಿಗೆ ಊಟ ಕೊಟ್ಟದ್ದು ಇವರು. ಪ್ರಪಂಚ ನೋಡ್ತದೆ ಅಂತ ಒಂದು ಹೋರಾಟ ಆಗ್ತದೆ ಮಾತ್ರ. ಇಷ್ಟು ಮಾತ್ರ ಹೇಳ್ತಾರೆ. ಲೋಕಲ್ಸ್ ಬಗ್ಗೆ ಹೋಗಿ ಪ್ರತಿಯೊಬ್ಬರು ಧರ್ಮಸ್ಥಳಕ್ಕೆ ಹೋಗಿ ಆ ಗ್ರಾಮಸ್ಥರ ಹತ್ತಿರ, ಅಲ್ಲಿ ಪ್ರಸಾದ ಬಳಸ್ತಾ ಇದ್ದಾರಲ್ಲ ಅವ್ರ ಹತ್ತಿರ ಹೋಗಿ ಮಾತಾಡಿ, ಇವರ ಹಣೆ ಬರ ಪ್ರತಿಯೊಂದನ್ನು ಬಾಯ್ಬಿಟ್ಟು ಹೇಳ್ತಾರೆ ಅವರು. ಅದು ಹೇಗೆ ಹೇಳ್ತಾರೆ ಅಂದರೆ ಆಚೆ ಈಚೆ ನೋಡ್ತಾ ಇರ್ತಾರೆ, ಅದು ನಮಗೆ ಬೇಸರ ಆಗ್ತದೆ. ಏನಾದರೂ ಅವರ ಬಗ್ಗೆ ಮಾತಾಡಬೇಕಾದ್ರೆ ಈ ಕಾಮಂದರ ಸಂತಾನ ಉಂಟಲ್ಲ, ಅಣ್ಣ ತಮ್ಮ ಇವರೆಲ್ಲ ಮೊಮ್ಮಗ ಮಗ ತಮ್ಮನ ಮಗ ಅಣ್ಣ ಎಲ್ಲ ಇದ್ದಾರಲ್ಲ, ಇವರ ಬಗ್ಗೆ ಅಷ್ಟು ಭಯ ಇದೆ ಅಲ್ಲಿ. ಕಾಲೇ ಕಟ್ ಮಾಡಿದ ಎವಿಡೆನ್ಸ್ ಎದುರುಗಡೆ ಉಂಟಲ್ಲ, ಅಜ್ಜ ಇದ್ದಾರಲ್ಲ, ಕಾಲು ಕಟ್ ಮಾಡಿದಾರಲ್ಲ ಇವರು. ಮತ್ತೆ ಅದಕ್ಕಿಂತ ಇನ್ನು ಹಸಿ ಹಸಿ ಸಾಕ್ಷಿ ಬೇಕಾ ಈ ಅಯೋಗ್ಯರಿಗೆ, ಈ ಕಮೆಂಟ್ ಮಾಡುವ ಕಳ್ಳರಿಗೆ ಹಸಿ ಹಸಿ ಸಾಕ್ಷಿ ಬೇಕಾ? ಈ ಫೇಕ್ ಅಕೌಂಟ್ ಕಳ್ಳರಿಗೆ ಬೇಕಾ?
ಅವರೇ ಎಲ್ಲ ಕಮೆಂಟ್ ಮಾಡುದು,
ಇನ್ನು ನಾವು ತೋರಿಸ್ಬೇಕಾ ಸರ್? ನೀವೇ ಹೇಳಿ, ಅದೇ ಬೇಕಾ?
ಅವರೇ ಮಾಡುದು ಅತ್ಯಾಚಾರಿಗಳೇ.
ಅದೇ ಬೇಕಾ? ಹೆಣ್ಣು ಮಕ್ಕಳಿಗೆ ಮಾಡಬೇಡಿ, ಒಳ್ಳೇದಲ್ಲ.
ಕ್ರಿಶ್ಚಿಯನ್ ಹೆಸರಲ್ಲಿ, ಹಿಂದೂಗಳ ಹೆಸರಲ್ಲಿ, ಮುಸ್ಲಿಮರ ಹೆಸರಲ್ಲೆಲ್ಲ ಹೆಸರು ಬೇರೆ ಬೇರೆ ಇಟ್ಟು ನಮ್ಮ ನಮ್ಮಲ್ಲಿ ಕಚ್ಚಾಡಿಸುವುದು.
ಮುಸ್ಲಿಂ ಹೆಸರಲ್ಲಿ. ಮತ್ತೆ ಇನ್ನೊಂದು ಹೇಳಿ, soujanya ಹೋರಾಟದಲ್ಲಿ ಜಾತಿ ಧರ್ಮ ಮತ ಭೇದ ಯಾವುದೂ ಇಲ್ಲ. ನಾವೇಳುವುದು ಸರ್ವೇ ಜನ ಸುಖಿನೋ ಭವಂತು, ಸರ್ವರು ಬನ್ನಿ soujanya ನ್ಯಾಯಕ್ಕೋಸ್ಕರ ಹೋರಾಟಕ್ಕೆ ಸಪೋರ್ಟ್ ಮಾಡಿ. ಇಲ್ಲಿ ಯಾರನ್ನು ತುಳಿಯೋದಲ್ಲ ನಾವು, ಯಾರನ್ನು ಬೆಳೆಸೋದು ಅಲ್ಲ, ಯಾರಿಗೆ ಇಲ್ಲಿ ಸ್ವಾರ್ಥ ಇಲ್ಲ. ಹೋರಾಟಗಾರರಿಗೆ ನಿಮ್ಮನ್ನು ನೀವು ನಿಮ್ಮಷ್ಟು ಬ್ಯಾಕ್ಗ್ರೌಂಡಲ್ಲಿ ಹೋರಾಟ ನಾನು ಸಹ ಮಾಡ್ತಾ ಇಲ್ಲ, ಅದು ಹೇಳ್ತೀನಿ ನಾನು. ನೀವು ಅಷ್ಟು ಹೋರಾಟ ಮಾಡಿದ್ದೀರಿ.
ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಷ್ಟೇ.
ಅವಳ ಕೆಲಸ, ನಮ್ಮ ಕೆಲಸ ಅಲ್ಲ ಇದು. ಅವಳೇ ಮಾಡಿಸ್ತಾ ಇದ್ದಾಳೆ ಎಲ್ಲ. ಸೌಜನ್ಯನೇ ಮಾಡಿಸೋದು. ನನ್ನನ್ನು ರಾತ್ರಿ ಎಬ್ಬಿಸೋದು ಹೊಡೆದು ಆ ಟೈಮಲ್ಲಿ, ಹೇಳಣ್ಣ, ಏ ಲಕ್ಕಿ ಅಣ್ಣ ಲಕ್ಕಿ, ಅದು ಹೇಳಲಿಕ್ಕಾಗಲ್ಲ. ಇವನೇನೋ ಏನೋ ಹುಚ್ಚರಾಗಿ ಪ್ರತಿಯೊಬ್ಬರು.
ಈ ಮಾತು ತುಂಬ ಜನ ಹೇಳಿದ್ದಾರೆ, ತುಂಬ ಜನಕ್ಕೆ ಅನುಭವ.
ಮೊನ್ನೆ ಅವನು MD Sameer ಸಹ ಹೇಳಿದ, ನನ್ನನ್ನು ನಿಮ್ಗೆ ಏನೋ ಒಂದು ಸರ್ವಶಕ್ತಿ ಕಾಡ್ತಾ ಇದೆ, ಫ್ಯಾಕ್ಟ್ ಅದು. ಮತ್ತೆ ಇನ್ನೊಂದು ಹೇಳ್ತೇನೆ ನಿಮಗೆ, ಉತ್ತರ ಕರ್ನಾಟಕದಲ್ಲಿ ಒಬ್ಬ ಮಹಿಳೆ ಇದ್ದಾರೆ. ಅವರಿಗೆ ನಾನು ಒಂದು ವರ್ಷದಿಂದ ಹೇಳ್ತಾ ಇದ್ದೆ, ಅಕ್ಕ ಬನ್ನಿ ನೀವು ಹೋರಾಟಕ್ಕೆ ಬನ್ನಿ. ಬೇಡಣ್ಣ, ನನಗೆ ಎಲ್ಲ ಪಕ್ಷ ಬೇಕು, ಎಲ್ಲರೂ ಬೇಕು, ಧರ್ಮ ಅದು ಇದು. ಮೊನ್ನೆ ನಾನು ಹೇಳ್ದೇನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ಹುಬ್ಳಿ ಸೈಡಲ್ಲಿ ಬರ್ತಾರೆ ಅವರು, ಇನ್ನೊಂದು ಸ್ವಲ್ಪ ದಿನದಲ್ಲಿ ಅಕ್ಕನ ಮನೆಗೆ ಬರ್ತಾರೆ, soujanya ಮನೆಗೆ ಬರ್ತಾರೆ ಹೇಳಿದ್ದಾರೆ ನನಗೆ. ಬಂದು ನಾನು ಇಲ್ಲೇ ಸ್ಟೇಟ್ಮೆಂಟ್ ಕೊಡ್ತೇನೆ ಅಣ್ಣ, ನೀವು ತುಂಬ ವರ್ಷ ಆಯಿತು ಕರೀಲಿಕ್ಕೆ ಸ್ಟಾರ್ಟ್ ಮಾಡಿ, ಆದರೆ ಇವತ್ತು ಕರೆದದ್ದು ಅವಳು, ನಾವು ಕರೆದದ್ದು ವೇಸ್ಟ್. ಅವಳಿಗೆ ಯಾವ್ಯಾವ ಪ್ಲೇಸಲ್ಲಿ ಯಾರ್ಯಾರು ಬೇಕು ಅವಳನ್ನು ಎಬ್ಬಿಸ್ತಾ ಇದ್ದಾಳೆ.
ಯಾರ್ಯಾರು ಬೇಕು
ಇದೇ soujanya.
ಇದೇ soujanya. soujanya ಅನ್ನುವ ಮೂರಕ್ಷರ ಉಂಟಲ್ಲ, ಈ ಭೂಮಿ ಬರೆದಿಟ್ಕೊಳ್ಳಿ. ಇವತ್ತು ಭೈರವನ ಪ್ಲೇಸ್ ಇದು, ಬೀಜಾಕ್ಷರ ಆಗ್ತದೆ ಅದು ಮೂರಕ್ಷರ. ಈ ಗುರುಗಳು ಕೊಡ್ತಾರೆ ಬೀಜಾಕ್ಷರ ಮಂತ್ರ ಅಂತ ಕೊಡ್ತಾರೆ, ಕಿವಿಯಲ್ಲಿ ಗುರುಗಳು ಕೊಡ್ತಾರೆ, ನಮಗೆಲ್ಲ ಕೊಟ್ಟಿದ್ದಾರೆ. ನಾವೆಲ್ಲ ಗುರು ದೀಕ್ಷೆಯಿಂದವೇ ಬಂದವರು, ನಮಗೆ ಗುರು ಮಂತ್ರ ಅಂತ ಇದೆ. ಅದು ಕರ್ಣ, ಕರ್ಣ ಅಂದರೆ ಕಿವಿ, ಕಿವಿಯಲ್ಲಿ ಕೊಡ್ತಾರೆ ಅಕ್ಷರ ಜ್ಞಾನವನ್ನು ಗುರುಗಳು ಮಂತ್ರ ಕೊಡ್ತಾರೆ. ಹಾಗೆ ಅದೇ ಅಕ್ಷರ ಬೀಜಾಕ್ಷರ ಈ soujanya ಅನ್ನುವ ಒಂದು ಹೆಸರಾಗ್ತದೆ. ಬರೆದಿಟ್ಕೊಳ್ಳಿ ನೀವು. ಎಲ್ಲಿ ದೇವರ ಪಠಣ ಜಾಸ್ತಿ ಆಗ್ತದೆ ಅಲ್ಲಿ ಸತ್ಯ ಬರ್ತದೆ. ಎಲ್ಲಿ ಹೆಸರಿನ ಪಠಣ ಜಾಸ್ತಿ ಆಗ್ತದೆ ಆ ಅಕ್ಷರಕ್ಕೆ ಬೆಲೆ ಬರ್ತದೆ, ಆ ಅಕ್ಷರಕ್ಕೆ ಪವರ್ ಬರ್ತದೆ. ಅದೇ soujanya. ಅದೇ ನೋಡಿ ನೀವು, soujanya ಅನ್ನುವ ಅಕ್ಷರವೇ ಒಂದು ಬೀಜಾಕ್ಷರ ಆಗಿ ಉತ್ಪತ್ತಿ ಆಗ್ತದೆ ಈ ಭೂಮಂಡಲದಲ್ಲಿ. sowjanya ಅರ್ಥ ಏನದು? ಸೌ ಅಂದರೆ ಶಾಂತಿ, ಸಂಭಾವಿತ ವ್ಯಕ್ತಿ, ಒಂದು ಶಾಂತಿಯ ವ್ಯಕ್ತಿ. ಸೌ, ಅವಳ ಹೆಸರಲ್ಲೇ ಇದೆ ಅವಳು ಯಾರು ಅಂತ. ಆ ಅಕ್ಷರದ್ದು ಜ್ಞಾನವೇ ಹೇಳ್ತೀನಿ ನಾನು. ನಾನು ಸಹ ಓದಿದವನೇ, ನಾನು ಸ್ಕಂದ ಪುರಾಣ ಓದಿದ್ದೇನೆ, ಭಗವದ್ಗೀತೆ ಓದಿದ್ದೇನೆ, ರಾಮಾಯಣ ಎಲ್ಲ ಓದಿದ್ದೇನೆ. ನಮ್ಗೆ ಎಷ್ಟು ಬೇಕು ಗುರುಚರಿತ್ರೆ ಎಲ್ಲ ಮಾಡಿದ್ದೇವೆ. ನಮ್ಗೇನು ಬೇಕು, ನಮ್ಮ ಆತ್ಮಕ್ಕೆ ಏನು ಬಲ ಬೇಕು ಅದನ್ನು ನಾವು ಮಾಡ್ಕೊಂಡಿದ್ದೇವೆ, ಇಲ್ಲ ಅಂತಲ್ಲ. ಹಾಗೆ ಆ ಅಕ್ಷರದಲ್ಲಿ ಅಷ್ಟು ಬೆಲೆ ಇರುವಾಗ ನ್ಯಾಯಕ್ಕೆ ಬೆಲೆ ಇಲ್ವಾ? ಸತ್ಯ ಬಂದೇ ಬರ್ತದೆ. ಲೇಟ್ ಕಾರಣ ಲೇಟ್ ಯಾಕೆ ಗೊತ್ತಾ ಸರ್? ಇಲ್ಲಿ ಕೆಲವರು ಕೇಳ್ತಾ ಇದ್ದಾರೆ, ಇಷ್ಟು ಯಾಕೆ ಡಿಲೇ ಆಗಬೇಕು? ವಿಷ ಪಸರಿಸಬೇಕಾದ್ರೆ ಉಂಟಲ್ಲ, ಟೈಮ್ ತೆಗೀತದೆ ಅದು. ಇದು ಕಾರ್ಕೋಟಕ ವಿಷ, soujanya ಕಾರ್ಕೋಟಕ ವಿಷ. ಒಂದೇ ಸರಿ ಕೊಡ್ತಾಳೆ ಅವಳು, ಕೊಡ್ತಾಳೆ. 1000% ಸಿಕ್ಕೇ ಸಿಗ್ತದೆ. ಕಾಮಂದರ ಸಂತಾನ ಬೀದಿಗೆ ಬಂದೇ ಬರ್ತದೆ. ಅದೇ ಅಣ್ಣಪ್ಪ ಮಂಜುನಾಥನ ಎದುರುಗಡೆ ಮೆಂಟಲಾಗಿ ತಿರುಗುವ ದಿನ ನಾವು ಕಣ್ಣಲ್ಲಿ ನೋಡ್ತೇವೆ. ಇದು ಮಾತ್ರ ನಾನು ಇಷ್ಟು ಮಾತ್ರ ಹೇಳ್ತೇನೆ. ತೇಜವಧೆ ಮಾಡಿದವರು ಸಮೇತ ಬತ್ತಲೆ ತಿರುಗುವ ಪರಿಸ್ಥಿತಿ ಬರ್ತದೆ. ಬತ್ತಲೆಯಾಗಿ ತಿರುಗ್ತಾರೆ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಹುಚ್ಚು ಹೀಗೆ ಹೀಗೆ ಮಾಡಿಕೊಂಡು ತಿರುಗುವ ಟೈಮ್ ಬರ್ತದೆ. ಇದು ತಪೋಭೂಮಿ, ಇದು ನಾವು ಮಾತಾಡೋದಲ್ಲ, ಇದು ಭೈರವ, ಇದು ಭೈರವನ ಪವರ್ ಆಗಿದೆ ಈ ಭೂಮಿ. ಇದೊಂದು ವೈಬ್ರೇಷನ್ ಬಂದ ತಕ್ಷಣ ಅರ್ಥ ಆಗ್ತದೆ ಅಲ್ಲಿ ನಿಮಗೆ ಇದು ಏನು ವೈಬ್ ಅಂತ. ಇಲ್ಲಿ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟೋ ಲಕ್ಷ, ಸಾಧಾರಣ ಎಷ್ಟೋ ಲಕ್ಷ ಜನ ಇದ್ದಾರೆ, ಇಲ್ಲಿ ಕೋಟಿಗಟ್ಟಲೆ ಜನ ಇದ್ದಾರೆ. ಇವತ್ತಿನವರೆಗೂ ಇಲ್ಲಿ ಬ್ರಹ್ಮಕಳಶ ಆದದ್ದು ಯಾರಿಗೂ ಗೊತ್ತಿಲ್ಲ. ಆ ಬ್ರಹ್ಮಕಳಶವನ್ನು ನೋಡಿದವರು ನಾವು. ಈ ಭೈರವನ ಎಷ್ಟು ಸಾವಿರ ವರ್ಷ ಆಯಿತು ಬ್ರಹ್ಮಕಳಶ ಆಗಿ. ಅದಾದ ಮೇಲೆ ಮೊದಲು ಬ್ರಹ್ಮಕಳಶ ಆದದ್ದು ನಮ್ಮ ಮಹಾರಾಜ್ ನಿರ್ಮಲ್ನಾಥ್ಜಿ ಬಂದ ಮೇಲೆ. ಅಂಥ ಪವರ್ಫುಲ್ ಭೂಮಿ ಇದು. ಇಲ್ಲಿ ಅಷ್ಟೇ ಪವರ್ ಇದೆ. ಇಲ್ಲಿ ಹೇಳಿದ ಒಂದು ಅಕ್ಷರವೂ ಸುಳ್ಳು ಅಲ್ಲ, ಸುಳ್ಳು ಆಗೋದು ಇಲ್ಲ. ಅಂಥ ಭೂಮಿ ಇದು, ಪವರ್ಫುಲ್. ಅದೇ ಭೈರವ್, ಕಾಲ್ ಭೈರವ್.
ಇಲ್ಲಿ ನಾವು ನಿಯತ್ತಿಗೆ ನಾಯಿಯನ್ನು ಹೋಲಿಸ್ತೇವೆ. ಭೈರವನ ಇದು ಯಾರು, ವಾಹನ ಯಾರು? ಯಾರು? ನಾಯಿ. ಸತ್ಯ ಅಲ್ವಾ ಅದು?
ಹೌದು,
ಸತ್ಯ ಇಲ್ಲದೆ ಆಗ್ತದೆ ಹಾಗಾದ್ರೆ? ಬಿಡುದಿಲ್ಲ. ಈ ಹೋರಾಟ ಎಲ್ಲಿವರೆಗೂ ಬರ್ತದೆ ಬರಲಿ, ಹೋಗದೆ ಮುಂದೆ ಹೋಗದೆ. ಈಗ ವಿಧಾನಸೌಧಕ್ಕೆ ಒಂದು ನಾವು ಹೋರಾಟ ಧುಮುಕುವ ಟೈಮು ಬರ್ತದೆ. ಗಲ್ಲಿ ಗಲ್ಲಿಯಲ್ಲಿ ಒಂದೊಂದು ಗಲ್ಲಿ ಗಲ್ಲಿಯಲ್ಲಿ ಸಹ soujanya ನಗರ, soujanya ದೇವಾಲಯ, soujanya ಲೇಔಟು ಆ ಪರಿಸ್ಥಿತಿ ಬರ್ತದೆ. ಇಲ್ಲಿ ಕಾಮಂದರ ಸಂತಾನ ಸಹ ಇಲ್ಲಿಂದ ಸರ್ವನಾಶ ಆದರೆ ಸಹ ಈ ಭೂಮಿಯಿಂದ soujanya ಎನ್ನುವ ಹೆಸರು ಸರ್ವನಾಶ ಆಗುವುದಿಲ್ಲ.
ಜಾಸ್ತಿ ಶಕ್ತಿ ಜಾಸ್ತಿ ಆಗ್ತದೆ.
ನೀವು ನೋಡ್ತಾ ಇರಿ, ಇಡೀ ಪ್ರಪಂಚಕ್ಕೆ ಫೇಮಸ್ ಆಗ್ತದೆ ಆ ಹೆಸರು, ವರ್ಲ್ಡ್ ಫೇಮಸ್ ಆಗ್ತದೆ. ಯಾಕಂದ್ರೆ ಅವಳು ಸರ್ವಶಕ್ತಿ. ಚಾಮುಂಡಿ ತಾಯಿಗೆ 4 ಗಂಟೆಗೆದ್ದು ಫಲಪುಷ್ಪವನ್ನು ತಂದು ಅಜ್ಜನಿಗೆ ತಂದು ಹೂವೆಲ್ಲ ತಂದು ಕೊಟ್ಟು ಪೂಜೆ ಮಾಡಿ ವ್ರತ ಮಾಡುವಂಥ ಮಗು ಅವಳು soujanya. ಏನು ಮೆಚೂರ್ಡ್ ಅಲ್ಲ, ಇನ್ಮೆಚೂರ್ಡ್ ಮಗು.
ಹೌದು, 17 ವರ್ಷ.
ನಾನು ಇನ್ನೊಂದು ಹೇಳಿಬಿಡ್ತೇನೆ, soujanya ತೀರಿದ್ದು ಅವಳು ತೀರಿದ್ದಲ್ಲ, ಅವಳ ಆತ್ಮ ಇಲ್ಲೇ ಇದೆ. ಸತ್ಯವನ್ನು ತೋರಿಸ್ಲಿಕ್ಕೆ ಆತ್ಮ ಈ ಭೂಮಿ ಮೇಲೆ ಇದೆ, ಅದೇ ಪ್ಲೇಸಲ್ಲಿದೆ. ಅವಳ ಬಿಂಬ ಮಾತ್ರ ಹೋಗಿದೆ ಅಷ್ಟೇ, ಅವಳ ಆತ್ಮ ಇವಾಗಲೂ ಇದೆ. ಕಾಮಂದರಿಗುಂಟಲ್ಲ, ಇವತ್ತಿಗೂ ಉಪದ್ರ ಕೊಡ್ತಾ ಇದ್ದಾಳೆ ಅವಳು,
ಅದು
ಇವತ್ತಿಗೂ ಕನಸಲ್ಲಿ ಬರ್ತಾ ಇದ್ದಾಳೆ ಅವಳು. ಅವರು ಕೆಲವು ಆ ಟೈಮಲ್ಲೆಲ್ಲ ಕೆಲವು ಇದು ಮಾಡ್ತಾ ಇದ್ರು ಅವರು, ಪೂಜೆ ಪುನಸ್ಕಾರ ಎಲ್ಲ ಅದು ಆ ಮಾಡದ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ ಅವರು. ನೀವು ಡೀಪಾಗಿ ಅವರ ಬಗ್ಗೆ ತಿಳ್ಕೊಳ್ಳಿ, ನೀವು ಹೇಳ್ತಾರೆ ಏನು ಮಾಡದ ಪರಿಸ್ಥಿತಿಗೆ ಬಂದಿದ್ದಾರೆ. ಕಾಮಂದನ ದೊಡ್ಡ ಜನರ ತಮ್ಮ ಇದ್ದಾನಲ್ಲ, ಅವನಿಗೆ ಬೆಳಗ್ಗೆ ಏಳುವಾಗ ಸಡನ್ ಆಗಿ ಎಲ್ಲ ಬ್ಲರ್ ಬರ್ತದೆ ಅಂತೆ. ಮೊನ್ನೆ ಅವನ ಒಬ್ಬ ರೈಟ್ ಹ್ಯಾಂಡ್ ನಮ್ಮ ಪರಿಚಯದವರಿದ್ದಾರೆ, ಅವ್ರು ಹೇಳ್ತಾ ಇದ್ರು, ರವಿಯಣ್ಣ ಇಂಚೆ ಇಂಚೆ ಪಣೊಂದಿತ್ತೇರು ಕಾಂಡೆ ಲಕ್ಕನಗನೆ ಫುಲ್ ಬ್ಲ್ಯಾಂಕ್ ಆಪಿನಿಗೆ ಇಡೀ ಪ್ರಪಂಚ.
ಹತ್ತಿರ ಹತ್ತಿರ ಬಂದಿದ್ದಾರೆ. ಕೊನೆ
ಆ ಬ್ಲ್ಯಾಂಕ್ ಆಗೋದು ಯಾವಾಗ ಹೇಳಿ? ಸರ್ಪ ದೋಷ ಇದ್ದರೆ ಮನುಷ್ಯನಿಗೆ ಬ್ಲ್ಯಾಂಕ್ ಆಗ್ತದೆ. ಇವರಿಗೆ ಯಾವ ದೋಷ ಹೇಳಿ? ಹೆಣ್ಣಿನ ದೋಷ. ಸರ್ಪಕ್ಕಿಂತ ದೊಡ್ಡದು ಹೆಣ್ಣಿನ ದೋಷ.
ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿರುವಂಥ ದೋಷ ಸಿಗಲೇಬೇಕು.
ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ದರೋಡೆ ಅಂದ್ರೆ ಎಲ್ಲ ಇದೆ ಅವರ ಹತ್ತಿರ. ದರೋಡೆ ಅಂದ್ರೆ ಭೂಮಿಯನ್ನೇ ದರೋಡೆ ಮಾಡಿದ್ದವರು.
ಓಪನ್ ಆಗಿ ಮಾಡ್ತಾ ಇದ್ದಾರೆ ದರೋಡೆ, ಎಲ್ಲರನ್ನು ಸೇರಿಸಿ.
ಹಾ ಹೌದು. ಈಗ ನಮ್ಗೆ ಇನ್ನೊಂದು ಸಂಶಯ ಬರ್ತಾ ಇದೆ. ಕೆಲವೆಲ್ಲ ಅಲ್ಲಿ ಲಾಡ್ಜ್ಗಳೆಲ್ಲ ಮಾಡಿದ್ದಾರೆ, ಕೆಲವು ಹೆಸರಿದೆ, ವೈಶಾಲಿ ಅಂತೆ, ನೇತ್ರಾವತಿ ಅಂತೆ, ಮತ್ತೆ ರಜತಾದ್ರಿ, ಇವೆಲ್ಲ ಹೆಸರುಗಳನ್ನು ನೋಡುವಾಗ ಇವರೆಲ್ಲ ಸಾಯಿಸಿದವರ ಹೆಸರಿಟ್ಟಿದಾರ ಅನ್ನಿಸ್ತಾ ಇದೆ. ಆ Yamuna, Narayana, ಆ ಅಯೋಧ್ಯೆ ಹೋಟೆಲ್ ಎದುರುಗಡೆ NY ಅಂತ ಬರೆದಿದ್ದಾರೆ. ಏನೋ ಒಂದಿದೆ ಇದರಲ್ಲಿ. ನಾವು ಇನ್ನೂ ಒಂದು ದೊಡ್ಡ ಅಧಿಕಾರಿ ಟೀಮ್ ಬರಬೇಕು ಸೆಂಟ್ರಲ್ನಿಂದ. ಇದನ್ನೆಲ್ಲ ಫಸ್ಟ್ ನಾವು ನೇತ್ರಾವತಿ ಅಂತ ಹೆಸರು ಬರಲಿಕ್ಕೆ ಕಾರಣ ಏನು, ರಜತಾದ್ರಿ ಅಂತ ಯಾಕೆ ಇಟ್ಟರು ಇದಕ್ಕೆ? ವೈಶಾಲಿ ಅಂತ ಒಂದು ಮಗುವನ್ನು ಸಾಯಿಸಿದ್ದಂತೆ, ಸಾಧಾರಣ ಒಂದು 68-70 ವರ್ಷ ಅವರಿಗೆ, ಒಂದು ಕಡೆ ಇದ್ದಾರೆ.
ಅವರೇ ನಿಮ್ಮ ಕಾಲು ಹಿಡಿತಾನೆ, ಹೇಳ್ಬೇಡಿ ಅವರಿಗೆ, ನಮ್ಮ ಜಾತಿಯವರೇ, ನಮ್ಮ ಧರ್ಮದವರೇ, ಗೊತ್ತಾದರೆ ಸಾಯಿಸಿ ಬಿಡ್ತಾರೆ ಅವರು, ನೀವು ಹೇಳ್ಬೇಡಿ. ವೈಶಾಲಿ ಎನ್ನುವ ಒಂದು ಹೆಣ್ಣು ಮಗಳನ್ನು ಸಾಯಿಸಿದ್ದಂತೆ.
ಅತ್ಯಾಚಾರ ಮಾಡಿ.
ಸಾಯಿಸಿದ್ದಂತೆ. ನನಗೆ ಒಮ್ಮೆ ಸ್ಟಕ್ ಆಯಿತು. ಅವರೇ ಹೇಳಿದ್ದು. ನಾನು ಹೀಗೆ ಕೇಳಿದೆ, ಅಜ್ಜರು ಹೋಲ್ತಾರೆ, ನಾನು ಬೆಳ್ತಂಗಡಿ ಸೈಡ್ದೆ, ನಾನು ಜೈನೆ ಅಂದೆ, ನಾನು ಧರ್ಮಸ್ಥಳ ಸೈಡ್ದೆ ಅಂತ ಸುಳ್ಳು ಹೇಳಿದ್ದೆ ನಾನು. ಹೌದಾ, ಹೌದು. ಮತ್ತು soujanya ಹೋರಾಟದ ಬಗ್ಗೆ ಏನು? ದೊಡ್ಡವರೆಲ್ಲ ಸಾಯಿಸಿದ್ದು ಅದು ಹೋರಾಟ ಸತ್ಯವೇ ಹೋರಾಟ, ಸುಳ್ಳು ಹೇಳೋದಲ್ಲ, ಒಳ್ಳೆ ಪ್ಲೇಸ್ ಇದು.
ಅಲ್ಲ, ಎಲ್ಲರಿಗೂ ಗೊತ್ತಿದೆ ಇದು, ಗೊತ್ತಿರುವಂತ ವಿಷಯನೇ ನಾವು, ಅಲ್ಲ ಗೊತ್ತಿರೋ ವಿಷಯವನ್ನೇ ನಾವು ಹೇಳ್ತಾ ಇದ್ದೇವೆ.
ಸುಳ್ಳು ದೇವರಾಣೆ ಮಾತಾಡಲ್ಲ, ಭೈರವನ ಆಣೆ ಮಾಡಿ ಹೇಳ್ತೇನೆ, ಸುಳ್ಳಲ್ಲ. ಅವರೇ ಹೇಳಿದ್ದು, ಬರ್ತಾರೆ ಅವರು, ಆದರೆ ನನ್ನ ಮುಖ ತೋರಿಸಬೇಡಿ ಅಂತ ಹೇಳಿದ್ದಾರೆ. ವಾಯ್ಸು ರೆಡಿ ಇದ್ದಾರೆ ಅವರು. ಹಾಗೆ ಹಾಗೆ ಕೇಳುವಾಗ soujanya ಅದೆಲ್ಲ ಸತ್ಯವೇ, ಅಲ್ಲಿ ಹೆಸರೆಲ್ಲ ಹಾಕಿದಾರಲ್ಲ ಹೆಣ್ಣು ಮಕ್ಕಳದ್ದು, ಅದೆಲ್ಲ ಒಬ್ಬೊಬ್ಬರನ್ನು ಕೊಂದು ಕೊಂದು ಹಾಕಿದ್ದದು, ಅದು ಕಟ್ಟಿಸಿದ್ದೇ ಆ ಹೆಸರಲ್ಲಿ ಅಂತ. ಇದು ನಮಗೆ ಒಳಗಡೆ ನೋವಾಗ್ತಾ ಇದೆ.
ಯಾಕೆ ಅಂತ, ಯಾಕೆ?
ಅದಕ್ಕೆ ಅದೇನು ಮೋಸ್ಟ್ಲಿ ಏನೋ ಅಂತಂತ ತಂತ್ರಗಾರರು ಸಿಗ್ಬೋದು ಇವರಿಗೆ, ಆ ಹೆಸರು ಹಾಕಿದ್ರೆ ನಿಮಗೆ ಒಂದು ಶಾಪ ವಿಮೋಚನೆ ಆಗ್ತದೆ ಏನಾದರೂ. ಈ ದುಡ್ಡಿಗೋಸ್ಕರ ಕೆಲವು ಸುಳ್ಳು ಹೇಳುವ ಭವಿಷ್ಯಗಾರರಿಲ್ವಾ, ಸುಳ್ಳು ಪ್ರಶ್ನೆ ಹೇಳುವವರಿಲ್ವಾ?
ಹಾ, ಹೌದು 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 ಹೌದು.
ಕವಡೆ ಉಲ್ಟ ಬಿದ್ರೆ ಸಹ ಲೆಕ್ಕ, ಪಲ್ಟಿ ಬಿದ್ರೆ ಸಹ ಲೆಕ್ಕ. ಸುಳ್ಳು ಜ್ಯೋತಿಷಗಾರರು ಕಳ್ಳರು ತುಂಬ ಜನ ಇದ್ದಾರೆ.
ಸರಿ ಬಿದ್ದಿಲ್ಲ ಅಂದ್ರೆ ಇನ್ನೊಂದ್ಸಲ ಹಾಕ್ತಾರೆ.
ಅದಾಗೆ ಆಗ್ತಾ ಇದೆ. ಹಾಗೆ ಕೇಳಿದ್ರು, ಹೀಗೀಗೆ ಅಲ್ಲಿ ಇದ್ದದ್ದೇ ಎಲ್ಲ, ಅಲ್ಲಿ ಏನೇನು ಹೆಸರು ಬರ್ದಿದ್ದಾರೆ ಪ್ರತಿಯೊಬ್ಬರದ್ದು ಅಲ್ಲಿ ಮಾರಣ ಹೋಮ ಆಗಿದೆ, ರೇಪ್ ಆ್ಯಂಡ್ ಮರ್ಡರ್ ಮಾಡಿಯೇ ಆ ಹೆಸರಿಟ್ಟಿದ್ದಾರೆ ಅಂತ. ನನಗೆ ಒಮ್ಮೆ ಶಾಕ್ ಆಯಿತು. ಹಾಂ ಪಣ್ಪೆ, ನನ್ನ ಮುಖ ಎಲ್ಲ ತೋರಿಸ್ಬಾರ್ದು, ನಾನು ಹೇಳಲಿಕ್ಕೆ ರೆಡಿ ಇದ್ದೇನೆ. ಆಯ್ತು, ಹಾಗಾದರೆ ನಾನು ಹೇಳ್ತೇನೆ. ಆಯಿತು, ನಂಬರ್ ಕೊಡೋದಿಲ್ಲ ನಾನು ಇಲ್ಲೇ ಇರ್ತೇನೆ, ನೀವು ಎನಿ ಟೈಮ್ ಬನ್ನಿ. ಮನೆಗೆಲ್ಲ ಕರ್ಕೊಂಡು ಎಲ್ಲ ನೋಡಿದೆ ನಾನು, ಇದ್ದಿರಲ್ಲ, ನಾನು ಬಂದರೆ ಸಿಗ್ತೇನೆ. ಫೋನ್ ಕಾಂಟ್ಯಾಕ್ಟ್ ಕರೆಕ್ಟ್ ಅದು. ಈಗ ನಾವು ಫೋನಲ್ಲಿ ಮಾತಾಡಿದರೆ ಉಂಟಲ್ಲ, ನಮ್ಮ ಕಾಲ್ ಲಿಸ್ಟ್ ತೆಗೆದು ಇವರು ಯಾವ ನೆಟ್ವರ್ಕಲ್ಲಿ ಇದ್ದಾರೆ ಅವರನ್ನು ಸಹ ಸಾಯಿಸ್ತಾರೆ ಇವರು.
ಹೌದು ಹೌದು. ಈಗೆಲ್ಲ ಸ್ಲೋ ಪಾಯ್ಸನ್.
ಕೇಸು ಎಕ್ವಿಟಲ್ ಕಮಿಟಿ ಮಾಡಿ ರೀ ಎನ್ಕ್ವೈರಿಗೆ ಕೋರ್ಟ್ ನ್ಯಾಯಾಧೀಶರು ಆರ್ಡರ್ ಕೊಟ್ಟರೆ ಸಹ ಇದೇ ಈ ಕಾಂಪರ್ ಸರ್ಕಾರಗಳು, ಈ ಬಚ್ಚಲಿ ಸರ್ಕಾರಗಳು, ಈಗ ಸ್ಟೇಟಲ್ಲಿರೋದು ಕಾಂಗ್ರೆಸ್ ಗೌರ್ಮೆಂಟ್, ಇವರೊಂದು ಎಕ್ವಿಟಲ್ ಕಮಿಟಿಯನ್ನು ರೆಡಿ ಮಾಡಿ ಇವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ, ಅದನ್ನೇ ಕಟ್ಟಿ ಹಾಕುವವರಿಗೆ ಇನ್ನಿದೆಲ್ಲ ಯಾವ ಲೆಕ್ಕ ಸರ್?
ಹೌದು, ಸ್ಲೋ ಪಾಯ್ಸನ್. ಈಗ ಸ್ಲೋ ಪಾಯ್ಸನ್ ಕೊಟ್ಟೆ ಎಲ್ಲರನ್ನು ಸಾಯಿಸ್ತಾ ಇದ್ದಾರೆ, ಗೊತ್ತಾಗುದಿಲ್ಲ ಅಲ್ಲ.
ಹೋರಾಟಗಾರರು, ನಾನು ಬಾಯ್ಬಿಟ್ಟು ಹೇಳ್ತೇನೆ, ಹೋರಾಟಗಾರರು ಅವರ ಹೆಸರಿನ ಯಾವುದೇ ಇನ್ಸ್ಟಿಟ್ಯೂಟ್ ಇರಲಿ, ಯಾವುದೇ ವೈದ್ಯಕೀಯ ವಿದ್ಯಾಲಯ ಇರಲಿ, ಅಲ್ಲಿ ಹೋಗಿ ಯಾರು ಟ್ರೀಟ್ಮೆಂಟಿಗೆ ಹೋಗಬೇಡಿ.
ಅಲ್ಲಿ ಅವರವರೊಳಗನೆ ಪಾಯ್ಸನ್ ಕೈಗಳಿದ್ದಾರೆ, ಇಂಜೆಕ್ಷನ್ ಕೊಡ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ, ಪಾಯ್ಸನ್ ಕೊಡ್ತಾರೆ.
ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ,
ಬಿ ಕೇರ್ಫುಲ್, ಹೋರಾಟಗಾರರು ಜಾಗ್ರತೆ. ಅದು ಅಲ್ಲದೆ ಹಿಂದೂಗಳು ತುಂಬ ಜಾಗ್ರತೆ ಮಾಡಬೇಕು. ಸನಾತನ ಧರ್ಮದ ಹಿಂದೂಗಳು ಪ್ರತಿಯೊಬ್ಬರು ಆಲೋಚನೆ ಮಾಡುವಂಥ ವಿಷಯ ಇದು. ಇದು ನಾವೇನೋ ಬೂಟಾಟಿಕೆಗೆ ನಮ್ಮ ಸ್ವಾರ್ಥಕ್ಕೂ ದೇವರಾಣೆ ಅಲ್ಲ, ಇದ್ದದ್ದನ್ನು ಇದ್ದಾಗ ಹೇಳ್ತಾ ಇದ್ದೇವೆ. ನೀವು ಅದನ್ನು ರಿಶ್ಯೂ ಮಾಡೋದು ಬಿಡೋದು ನಿಮ್ಮ ಇಷ್ಟ. ಹೋರಾಟ ಸತ್ಯ, ಆದದ್ದು ಸತ್ಯ, ರೇಪ್ ಆ್ಯಂಡ್ ಮರ್ಡರ್ ಆದದ್ದು ಸತ್ಯ, ಮಣ್ಣು ತುಂಬಿಸಿದ್ದು ಸತ್ಯ, ಬತ್ತಲೆ ಮಾಡಿದ್ದು ಸತ್ಯ, ಬಟ್ಟೆನೂ ಒದ್ದೆ ಆಗಲಿಲ್ಲ, ಅಷ್ಟು ಮಳೆ ಬಂದಿದೆ ಅಂತ ಸ್ಟೇಟ್ಮೆಂಟಲ್ಲಿದೆ. ಅವಳು ಕುಳಿತ ಮಲಗಿಸಿದ ಜಾಗಲ್ಲಿ ಬಟ್ಟೆ ಒದ್ದೆ ಆಗಲಿಲ್ಲ, ಬುಕ್ಸ್ ಒದ್ದೆ ಆಗಲಿಲ್ಲ, ಬ್ಯಾಗ್ ಒದ್ದೆ ಆಗಲಿಲ್ಲ, ಅವಳದು
ಛತ್ರಿ ಇರಲಿಲ್ಲ, ಚಪ್ಪಲಿ ಇರಲಿಲ್ಲ.
ಡ್ರೆಸ್ ಇರಲಿಲ್ಲ, ಅವಳದು ಒಂದು ಚಪ್ಪಲ್ ಸಿಗಲಿಲ್ಲ, ಒಂದು ಛತ್ರಿ ಸಿಗಲಿಲ್ಲ. ಇದು ಎಲ್ಲ COD, CID, ನಮ್ಮ ಲೋಕಲ್ ಎಲ್ಲ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿದರೆ ಸಹ ಇದ್ಯಾವುದು ಪ್ರೊಡ್ಯೂಸ್ ಮಾಡಲಿಲ್ಲ. ಹಾಗಾದರೆ ಇನ್ವೆಸ್ಟಿಗೇಷನ್ನಲ್ಲಿ ತಪ್ಪಾಗಿದೆ ಇಲ್ಲವೋ? ನೀವು ಆಲೋಚನೆ ಮಾಡಿ, ಸಮಾಜ ಪ್ರಶ್ನೆ ಮಾಡಿ, ಆರೋಗ್ಯಕರವಾಗಿ ಪ್ರಶ್ನೆ ಮಾಡಿ. soujanya ಹೋರಾಟಗಾರರು ಕಮೆಂಟ್ ಮಾಡ್ತಿರಲ್ಲ, ಅವರಿಗೂ ನಾನು ಹೇಳುದು, ಈ ಅಪೋಸಿಟ್ ಫೇಕ್ ಗ್ಯಾಂಗ್ಗಳಿಗೆ ಅದು ನಾವು ಯಾವುದರಲ್ಲಿ ಹೇಳಿದರೆ ಸಹ, ಯಾವ ಭಾಷೆಯಲ್ಲಿ ಹೇಳಿದರೆ ಸಹ ಅರ್ಥ ಆಗ್ತದೆ ಇಲ್ಲವೋ, ಆ ಮಂಜುನಾಥ ಅಣ್ಣಪ್ಪನೇ ಅವರ ಬಾಯಿ ಮುಚ್ಚಿಸ್ತಾರೆ. ಆದರೆ ನಮ್ಮ ಹೋರಾಟಗಾರರು ಉಲ್ಟಾ ಕಮೆಂಟ್ ಮಾಡಬೇಡಿ. ಏನೇ ಸಲಹೆ ಅವ್ರು ಕೇಳಿದರೆ ಸಹ ಅದಕ್ಕೆ ಬೇಕಾಗುವಂಥ ಆರೋಗ್ಯಕರವಾದ ಕಮೆಂಟನ್ನು ನೀವು ಮಾಡಿ. ಸತ್ಯದ ಹೋರಾಟ, ನ್ಯಾಯ ಸಿಕ್ಕೇ ಸಿಗ್ತದೆ. ಇದು ಭೈರವನ ಸತ್ಯ, ಮಂಜುನಾಥನ ಸತ್ಯ, ಅಣ್ಣಪ್ಪ ದೈವದ ಸತ್ಯ, ನಾವು ನಂಬಿದ ಎಲ್ಲ ದೇವಾನುದೇವತೆಗಳ ಸತ್ಯ. ನ್ಯಾಯ ಸಿಕ್ಕೇ ಸಿಗ್ತದೆ. soujanya ಎಂಬುವ ಶಕ್ತಿ ಈ ಭೂಮಿ ಸೂರ್ಯಚಂದ್ರ ಎಷ್ಟು ಸತ್ಯವೋ, ಈ ಭೂಮಿ ಸೂರ್ಯಚಂದ್ರ ಇರುವವರೆಗೂ soujanya ಎಂಬುವ ಹೆಸರು ಅಜರಾಮರವಾಗಿ ಉಳಿತದೆ. ಇಷ್ಟು ನಾನು ಹೇಳಬಲ್ಲೆ.
ಇಲ್ಲ, ಕೇಸಿನ ವಿಚಾರ ಬರುವಾಗಲೂ ಕೂಡ ಈಗ ಹೇಳ್ತಾರೆ, ನಿಮ್ಮ ಥರ ಸಾಕ್ಷಿ ಇದ್ದರೆ ಕೋರ್ಟಿಗೆ ಹೋಗಿ ಕೊಡಿ ಅಂತ ಹೇಳ್ತಾರೆ. ಈಗ ಡೈರೆಕ್ಟಾಗಿ ಹೋಗಿ ಕೋರ್ಟಿಗೆ ಯಾವುದು ಸಾಕ್ಷಿ ಕೊಡಲಿಕ್ಕೆ ಆಗುದಿಲ್ಲ.
ಸಾಕ್ಷಿ ಕೊಡಿ ಅಂದರೆ ಎಲ್ಲರೂ ಎಜುಕೇಟೆಡ್ ಅಂತ ಹೇಳಲ್ಲ.
ಮತ್ತೆ
ಈಗ ನಾವು ನಾನು ಕಲೀಲಿಲ್ಲ, ನಾನು ಕಲ್ತದ್ದು ಒಂದು SLC first PU ಆಗಿರಬೇಕು. ಜನರಲ್ ಆಗಿ ನನಗೆ ಕಾನೂನು ಬಗ್ಗೆ ಅರಿವಿದೆ, ಕೆಲವರಿಗಿಲ್ಲ ಅದು. ನೀವು ಕೋಟಿ ಕೊಡ್ಲಿಕ್ಕೆ ಅದೇನು ದೇವಸ್ಥಾನದ ಬಾಗಿಲಲ್ಲ, ಟೈಮ್ ಟು ಟೈಮ್ ಓಪನ್ ಮಾಡಿ ತೆಗಿಲಿಕ್ಕೆ ಅದಕ್ಕೆ ಪ್ರೊಸೀಜರ್ ಇದೆ. ಯಾವುದೊಂದು ಗೋಆಶ್ರಮದ ಬಾಗಿಲಲ್ಲ, ಇಮಿಡಿಯೇಟ್ಲಿ ಕೊಂಡೋಗಿ ಪೆತ್ತಗಳನ್ನು ಬೋರಿಗಳನ್ನು ಬೇರೆ ಧರ್ಮದವರಿಗೆ ಮಾರಲಿಕ್ಕೆ, ನಮ್ಮದೇ ಗೋಆಶ್ರಮದಲ್ಲಿ ನಮ್ಮವರೇ ಕೊಂಡೋಗಿ ಮಾರಲಿಕ್ಕೆ ಇದು ಗೋಆಶ್ರಮನೂ ಅಲ್ಲ, ಇದು ಕೋರ್ಟ್ ಅಂದರೆ ಅದಕ್ಕೆ ಆದಂಥ ಕಾನೂನಿದೆ, ಅದಕ್ಕೆ ಕಟ್ಟಳೆಗಳಿದೆ, ಅದು ಪ್ರೊಸೀಜರ್ ಇದೆ. ಈಗ ಮೊನ್ನೆ ಚಾಲೆಂಜ್ ಮಾಡಲಿಲ್ವ ಗಿರೀಶರು? ಗಿರೀಶಣ್ಣ challenge, Freedom TV, Republic TV, sorry Republic Kannada, ನಮ್ಮವರೇ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯವರು, ಶೆಟ್ರು, ಜಯಪ್ರಕಾಶ್ ಶೆಟ್ರು ಅವ್ರು ಬರುವಾಗ ಇನ್ನೂ ಖುಷಿ ಆಯಿತು.
Republican ಜಯಪ್ರಕಾಶ್ ಶೆಟ್ಟಿ.
ಅದು ಅರ್ನಬ್ ಗೋಸ್ವಾಮಿ ಅದರದ್ದು MD, ನಂಗಿನ್ನೂ ದೇವ ಸತ್ಯ ಹೇಳ್ತೇನೆ ನಾನು, ನಂಗಿನ್ನೂ ಖುಷಿ ಆಯಿತು. ಈ ವ್ಯಕ್ತಿ ಸ್ವಲ್ಪ ಹೋರಾಟಗಾರ, ಆ ಕಂಗನಾ ರಾವತ್ ವಿಷಯದಲ್ಲಿ ಲಾಸ್ಟ್ ಟೈಮ್ ಎಲ್ಲ ಸ್ವಲ್ಪ ಹೋರಾಟ ಆಗಿ ಅವರ ಮೇಲೆ ಕೇಸೆಲ್ಲ ಆಗಿತ್ತು. ಒಂದು ಹೋರಾಟಗಾರ, ಈ ವ್ಯಕ್ತಿ ಬಕೆಟ್ ಅಲ್ಲ, ಬಕೆಟ್ ಅಲ್ಲ, ಈ ಹೋರಾಟಕ್ಕೆ ಏನೋ ಒಂದು ದಾರಿ ಸಿಗ್ತದೆ ಅಂತ ನಾವು ಆಲೋಚನೆ ಮಾಡಿದ್ದೆವು. ಇವರು ಲೈವಲ್ಲಿ ಬಂದು ಚಾಲೆಂಜ್ ಮಾಡಿದರು ಗಿರೀಶ್ ಅಣ್ಣ, ನಮ್ಮ ಗಿರೀಶ್ ಮಟ್ಟಣ್ಣವ್ರು. ಇದೇನೋ ಬಂದು ಬಿಡ್ತಾರೆ, ಇನ್ನು ಏನೋ ಒಂದು ಆಗ್ತದೆ ಇನ್ನು ಅಂತ. ಇದೆಲ್ಲಿ ಆಮೇಲೆ ಆ ರಿಪಬ್ಲಿಕ್ನವರು ಸುದ್ದಿ ಇಲ್ಲ. ಮೊನ್ನೆ ಇನ್ನೊಬ್ಬರು ಹೇಳ್ತಾ ಇದ್ರು, ಇನ್ನೂ ಆಳವಾಗಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಅವ್ರು ಇನ್ನೂ ನ್ಯೂಟ್ರಲ್ ಆಗಲಿಲ್ಲ, ಮಾಡ್ಲಿ ಮಾರ, ಇನ್ನೂ ಏನೇನು ಸಿಗ್ತದೆ ಸಿಗ್ಲಿ, ಅವ್ರಿಗೇನಾದರೂ ಹೊಸದು ಸಿಕ್ಕರೆ ಮಿನಿ, ಅದೇ ಹೊಸದು ಸಿಗ್ತದ, ಅವ್ರಿಗೆ ಹುಂಡಿಯೇ ಸಿಗ್ತದ, ಏನೋ ನಿಧಿ ಸಿಗ್ಬೋದಾ, ಆಳವಾಗಿ ಥಿಂಕ್ ಮಾಡ್ಲಿಕ್ಕೆ ಹೋಗಿ.
ತಿಂಗಳಾಗ್ತಾ ಬಂತು.
ಈಗ ಈ ಹರಾಮ್ಕೋರ್ ಟೀಮ್ ಉಂಟಲ್ಲ, ದಂಧಾ ಟೀಮ್, ಗೋಮುಖ ವ್ಯಾಘ್ರರ ಟೀಮ್ ಉಂಟಲ್ಲ, ಕಾಮಂದರ ಟೀಮ್, ನಾವೀಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ, ಇದೊಂದು ಬಂತು ಅಂತ ಒಂದು ಮೆಸೇಜ್ ಮಾಡಿದರೆ ಸಾಕಂತೆ, ಇಮ್ಮಿಡಿಯೇಟ್ಲಿ ನಿಮಗೆ ಬಂತು ಅಂತ ಬಚ್ಚೆಗಳು ತುಂಬ ಜನ ಹೋಗ್ತಾ ಇದ್ದಾರೆ. ಈಗ ಎಷ್ಟೋ ಜನ ದಿನ ತೆಗಿತಾ ಇದ್ದಾರೆ ಅದರಲ್ಲೀಗ. ಆದರೆ ಹೇಳ್ಬಾರ್ದು, ಅನುಭವಿಸ್ತಾರೆ.
ಕೋರ್ಟಿಂದನೇ ಆದೇಶ ಆಗಿದೆ ಅಲ್ಲ, ತನಿಖಾಧಿಕಾರಿಗಳನ್ನು ತನಿಖೆ ಮಾಡಿ.
ಎಕ್ವಿಟಲ್ ಕಮಿಟಿ ರೆಡಿ ಮಾಡಿ, ಕೋರ್ಟ್ ಆದೇಶ ಕೊಟ್ಟಿದೆ, ಕೋರ್ಟಿಗೆ ಹೋಗುದಲ್ಲ, ಎಕ್ವಿಟಲ್ ಕಮಿಟಿ ರೆಡಿಯಾಗಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆದರೆ ತನ್ನಷ್ಟಕ್ಕೆ ಸಿಗ್ತದೆ ಅಲ್ಲಿ.
ಹೌದು ಹೌದು ಹೌದು. ಅವ್ರ ಮೇಲೆ ಈಗ ಕೇಸ್ FIR ಆಗಬೇಕು,
ಇಲ್ಲ ಅರೆಸ್ಟ್ ಮಾಡಿ ಗಿರೀಶ್ ಅಣ್ಣನ್ನ, ಅಲ್ಲ ಗಿರೀಶ್ ಸರ್ನ ಅರೆಸ್ಟ್ ಮಾಡಲಿ, ಗಿರೀಶ್ ಮಟ್ಟಣ್ಣವ್ರ ಅರೆಸ್ಟ್ ಮಾಡಿ ಮಾಡಿ.
ಚಾರ್ಜ್ ಶೀಟ್ ಹಾಕಿದೆ. ಹೌದು ಹೌದು, ಅರೆಸ್ಟ್ ಮಾಡಿ, ಸಾಕ್ಷಿ ಎಲ್ಲ ನಾವು ಕೊಡ್ತೇವೆ.
ನಮಗೆ ಸಹ ಇನ್ನೂ ಏನೋ ನೀವು ಹೇಳ್ತೀರಲ್ಲ ಇದು ಸುಳ್ಳು ಹಾಗೆ ಹೀಗೆ ಫೇಕ್, ಈ ಸತ್ಯ ಇನ್ನೂ ಗೊತ್ತಾಗ್ತದೆ ಅಲ್ಲ ನಿಮಗೆ.
ಹೌದು ಹೌದು, ಅರೆಸ್ಟ್ ಮಾಡಿದರೆ ಎಲ್ಲ
ಸುಳ್ಳು ಹೇಳಿದ್ರೆ ಅವರೇ ಹೇಳಿದ್ದಾರೆ ನನ್ನನ್ನು ಪಾಸಿ ಕೊಡಿ, ಉಗೀರಿ, ಕೂತ್ಕೊಳ್ಳಿಕ್ಕೆ ಬಿಡಬೇಡಿ ನನ್ನನ್ನು, ಎದ್ದು ನಿಲ್ಲಿಸಿ ಪಬ್ಲಿಕ್ಕಲ್ಲಿ ಉಗೀರಿ ನೀವು, ಅದನ್ನಾದ್ರೂ ಮಂಪರ್ ಅವ್ರು ಹೇಳ್ತಾ ಇದ್ದಾರಲ್ಲ ಮಾರೆ, ಅದಕ್ಕೆ ಸಹ ಕಾನೂನಿಲ್ವಾ ಏನು?
ಮಂಪರ್ ಪರೀಕ್ಷೆ ಮಾಡಿ
ಎಲ್ಲ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲವೂ ಕಣ್ಮುಚ್ಚಿ ಕೂತ್ಕೊಂಡಿದೆಯಾ? ನಾಲ್ಕನೇ ರಂಗ ಅಂತೂ ಬಕೆಟಲ್ಲಿದೆ. ದೇಶದ ನಾಲ್ಕನೇ ಅಂಗ ದೊಡ್ಡ ದೊಡ್ಡ ಡ್ರಮ್ ಇಟ್ಕೊಂಡು ಬಕೆಟ್ ಇಟ್ಕೊಂಡು ಹೋಗ್ತಾ ಇದೆ.
ಬಗ್ಗೆ
ಆದರೆ ನಿಮಗೆ ನಾವು ಯಾವತ್ತಲೂ ಚಿರಋಣಿ ಯೂಟ್ಯೂಬರ್ಸ್ಗೆ. soujanya ಎನ್ನುವ ಒಂದು ಶಕ್ತಿ ಇಲ್ಲಿವರೆಗೂ ಬರಲಿಕ್ಕೆ ಕಾರಣ ಅಷ್ಟು soujanya ತಾಯಿ ಬಿಟ್ಟರೆ ಮಹೇಶ್ ಅಣ್ಣ, ಬಿಟ್ಟರೆ ನೀವೇ. ಅದು ಜೀವಂತ ಇರ್ಲಿಕ್ಕೆ ಕಾರಣ ನೀವೇ.
ಹಲವಾರು ಕೇಸು
ಮತ್ತೆ ನಿಮ್ಮಂಥವ್ರನ್ನ ತಂದದ್ದು, ನೀವು ಬಂದದ್ದಲ್ಲ, ಅವಳು ತಂದದ್ದು ನಿಮ್ಮನ್ನು.
ಅದವು.
<laughs> ಇಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಹೌದು
ನಿಮ್ಮಾಗೆ ಲಕ್ಷ ಜನ ಇದ್ದಾರೆ ಇದೇ ಕರ್ನಾಟಕದಲ್ಲಿ ಯೂಟ್ಯೂಬರ್ಸ್.
ಹೌದು,
ಯಾಕೆ ಬರಲಿಲ್ಲ ಬಾಕಿಯವರು? ಬಕೆಟ್ಗಳು ಅಲ್ಲಿ ಮಟ್ಕ ಆಗ್ತಾ ಇದೆ ಅಂತ ದುಡ್ಡು ತಿನ್ನುವವರು, ಇಸ್ಪೀಟ್ ಆಗ್ತಾ ಇದೆ ಅಂತ ದುಡ್ಡು ತಿನ್ನುವವರು, ಅಲ್ಲಿ ಪಾರ್ಲರಲ್ಲಿ ಏನೇನೋ ಕೆಟ್ಟ ಕೆಟ್ಟ ವಿಷಯ ಆಗ್ತಾ ಇದೆ ಅಂಥ ಯೂಟ್ಯೂಬರ್ಸನ್ನ ಇವಳು ತೆಗೆಯೋದಿಲ್ಲ ಹತ್ತಿರ, ಅವಳು ಹತ್ತಿರ ಬರಲಿಕ್ಕೆ ಬಿಡುವುದಿಲ್ಲ. ನಿಮ್ಮಂಥ ಒರಿಜಿನಲ್ ಕೆಲವು ಇದ್ದಾರೆ, ನಿಷ್ಠೆಯಿಂದ ಕೆಲವು ಇದ್ದಾರೆ. ಈಗ ನಿಮಗೆ ಯಾವುದು ಲಾಭ, ಏನಾದರೂ ಸ್ವಾರ್ಥ ಉಂಟಾ ನಿಮ್ಗೆ ಇದರಲ್ಲಿ?
ಏನು
ನಿಮಗೆ ಲಾಭ ಆಗುವುದನ್ನು ಕಳ್ಕೊಂಡು ಬಂದವರು ನೀವು, ದಯವಿಟ್ಟು ಹೇಳ್ಬೇಕಾ?
ಹೌದು ಹೌದು ಹೌದು.
<laughs> ನೀವೇ ಹೇಳಿ. ನಿಮಗೆ
ಅದು ಹಲವಾರು ಬಾರಿ ನನಗೆ 50 ಲಕ್ಷ ಆಫರ್ ಬಂದಿದೆ, ಆದರೂ ಕೂಡ ನಾವು
ಅದೇ ಬಂದದ್ದನ್ನು ನೀವು ಕಳ್ಕೊಂಡು ಎದುರು ನಿಂತಿದ್ದೀರಿ ಅಂದ್ರೆ ನಿಮ್ಮ ಹತ್ರ ಏನೋ ಇದೆ.
ಸಿಗಬೇಕು.
ಕದ್ರಿ ಹೋರಾಟಕ್ಕೆ ಸಹ ದೊಡ್ಡ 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 ಫೋನ್ ಬಂದಿತ್ತು ನಮಗೆ ಸಹ, ಆಫರ್ ಎಲ್ಲ ಎಲ್ಲ ಬಂದಿತ್ತು, ತುಂಬ ಅದು ತುಂಬ ಇತ್ತು. ಅದು ಟೈಮ್ ಬರ್ತದೆ, ಎದುರಲ್ಲೇ ಹೇಳ್ತೇನೆ ನಾನು, ಅವನಿದ್ದಾನೆ, ಅವನ ಎದುರಲ್ಲೇ ಹೇಳ್ತೇನೆ ನಾನು. ನನಗೆ ಸಹ ಆಫರ್ ಬಂದಿತ್ತು ಕದ್ರಿಯಲ್ಲಿ ಹೋರಾಟ ಮಾಡುವಾಗ, ಅದನ್ನು ಹೋರಾಟನ ಒಂದು ಏನಾದರೂ ಇದು ಮಾಡಿ ಅಂತ. ಬಿಲ್ಕುಲ್
ತನಿಖೆಗೆ ಹೋಗಿ ಎಲ್ಲರದು ಹೊರಗೆ ಬರ್ತದೆ.
ನಾವತ್ತು ಇದೇ ಪ್ಲೇಸಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ, ರೀಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಲಿ, ತೇಜೋವಧೆ ಮಾಡಿದವರು ಯಾರ್ಯಾರು ಎಂದು ಪ್ರತಿಯೊಂದು ನಮಗೆ ಗೊತ್ತಿದೆ, ಪ್ರತಿಯೊಂದು ಲೀಸ್ಟ್ ಇದೆ ನಮ್ಮ ಹತ್ತಿರ. ಇದೇ ನ್ಯಾಯಾಲಯದ ಮುಖಾಂತರ ನಾವು ನಿಮ್ಮನ್ನು ಕೈಗೆ ಬಳೆ ತೊಡಿಸ್ಲಿಲ್ಲ, ಬರೆದಿಟ್ಕೊಳ್ಳಿ ನೀವು. ನಿಮ್ಮ ಫೇಕ್ ಅಕೌಂಟ್ ಜಾಲವು ಪ್ರತಿಯೊಂದು ಇಂಟೆಲಿಜೆನ್ಸಿಯವರು ನಮಗೂ ಬೇಕಾದವರಿದ್ದಾರೆ, ನಮಗೂ ಇದ್ದಾರೆ. ಸೈಬರ್ ಕ್ರೈಮಲ್ಲಿ ನಿಮಗೆಷ್ಟು ಜನ ನೀವು ಹಣ ಕೊಟ್ಟು ನೋಡಿರಬೇಕು, ನಾವು ನಿಯತ್ತಿನಲ್ಲಿ ನಮ್ಮೊಟ್ಟಿಗೆ ಇವತ್ತು ಕಾಂಟ್ಯಾಕ್ಟ್ ಇದ್ದಾರೆ. ಸೈಬರ್ ಕ್ರೈಮ್ ಇದೆ ನಮಗೂ ಸಹ. ನಾವು ಸಹ 25 ವರ್ಷ ಆಯಿತು ನಾವು ಸಹ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಒಂದು ಆ ಟೈಮಲ್ಲಿ ನಾವು ಹಿಂದುತ್ವ ಹೋರಾಟದ ಟೈಮಲ್ಲೆಲ್ಲ ಮಿಂಗಿಲಾದವರು ತುಂಬ ಜನ ಇದ್ದಾರೆ. ಪ್ರತಿಯೊಂದು ಇದೆ, ಓಪನ್ ಆಗ್ತದೆ. ಈ ರೀಇನ್ವೆಸ್ಟಿಗೇಷನ್ ಆಗಲಿ, ಈ ಫೇಕ್ ಕಳ್ಳರಿದ್ದಾರಲ್ಲ ಒಬ್ಬೊಬ್ಬರನ್ನ ತಂದು ನಿಲ್ಲಿಸ್ತೇವೆ, ಪ್ರತಿಯೊಬ್ಬರನ್ನು ತಂದು ನಿಲ್ಲಿಸ್ತೇವೆ. ಏನು ಕಾನೂನು ಕೈ ತಗೊಳ್ಳೋದಾಗಿದ್ರೆ ಯಾವಾಗಲೇ ತಗೊಳ್ತಿದ್ದೆವು ನಾವು, ಕಾನೂನಾತ್ಮಕವಾಗಿಯೇ ಕೋಲ ತೊಡಿಸ್ತೇವೆ ನಿಮಗೆ.
ಈಗ ಇಲ್ಲಿ ಇನ್ನು ಮುಂದೆ ಯಾವ ಥರ ಹೋರಾಟ ಮಾಡಬೇಕು, ಯಾವ ಥರ ಮುಂದೆ ಯಾವ ಥರ?
ಈಗ ಮೊನ್ನೆ ಸ್ಟೇ ಬಂತು 6ನೇ ತಾರೀಕು, ಸಾಧಾರಣ ಒಂದು 2-3 ಲಕ್ಷ ಜನ, ನನಗೆ ಬಂದ ಮಾಹಿತಿ ಪ್ರಕಾರ 2 ಲಕ್ಷ ಜನದವರೆಗೆ ಸಭೆ ಆಗ್ತಿತ್ತು ಅಂತ ಒಂದಿತ್ತು. ಅವರೇ ವಾಟ್ಸಪ್ಪಲ್ಲಿ ಚಾಟಿಂಗ್ ಮಾಡೋದು, ದೇವಸ್ಥಾನಕ್ಕೆ ಹೊಡಿತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಈ ಹೋರಾಟಕ್ಕೆ ಸಂಬಂಧವೇ ಇಲ್ಲ. ಇಲ್ಲಿ ಸಮಾಜ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಧರ್ಮಸ್ಥಳ ನೋಡೋದವರು ಕರ್ನಾಟಕದಲ್ಲಿ ಯಾರೂ ಇಲ್ಲ, ಮೋಸ್ಟ್ಲಿ 99.9% ಪ್ರತಿಯೊಬ್ಬರು ನೋಡಿದ್ದಾರೆ. ಪಾಂಗಾಳ, ನೇತ್ರಾವತಿ, ಪಾಂಗಾಳ ನಮ್ಮ soujanya ಮನೆ ಇರುವುದು. Soujanya dead body rape and murder ಮಾಡಿ ಎಲ್ಲಿ ಬೀಸಾಡಿದ್ರು ಅಲ್ಲಿಂದ ನಾವು ರಿಟರ್ನ್ ಹೋಗುದು, ದೇವಸ್ಥಾನ ಕಡೆ ಅಲ್ಲ. ನಾವು ಪರ್ಮಿಷನ್ ತಗೊಂಡದ್ರಲ್ಲಿ ಇದೆ, ಅದರಲ್ಲಿ ಪಾಂಗಾಳದಿಂದ ಉಜಿರೆ ಕಡೆ ದೇವಸ್ಥಾನಕ್ಕೆ ನಾವು ಬೆನ್ನು ಕೊಟ್ಟು ಹೋಗುದು.
ಹೌದು,
ನಮ್ಮ ದೇವಸ್ಥಾನಕ್ಕೆ ಕೈ ಮುಗಿದು ನಾವು ರಿಟರ್ನ್ ನಡ್ಕೊಂಡು ಈ ಕಡೆ ಹೋಗುದು. ಎಲ್ಲಿಗೆ?
ಅಲ್ಲಿಂದ 1 ಕಿಲೋಮೀಟರ್ ದೂರ ಇದೆ ದೇವಸ್ಥಾನ, 1.5.
1.5 ಜಾಸ್ತಿ ಆಗ್ತದೆ, 1.5 ಕಿಲೋಮೀಟರ್ ಜಾಸ್ತಿ ಆಗ್ತದೆ. ದ್ವಾರವೇ 1.5 ಕಿಲೋಮೀಟರ್ ಇದೆ ಪಾಂಗಾಳದಿಂದ, ಅಷ್ಟು ದೂರ ಇದೆ ಅದು.
ಹೌದು ಹೌದು,
ರಿಟರ್ನ್ ಹೋಗ್ತಾರೆ ಅಂತ ಒಂದು ಸುಳ್ಳು ಇದನ್ನೆಲ್ಲ ಚಾಟಿಂಗ್ ಮಾಡಿ ನೀವು ಸ್ಟೇ ತರ್ತೀರಲ್ಲ, ಇದೇ ನೀವೆಷ್ಟು ಸ್ಟೇ ಮಾಡಿ ಹಣ ಹಾಕಿ ಹೋಗ್ಬೇಕು, ಕರಗಬೇಕು, ಐಸ್ ಕರಗಿದಾಗೆ ಇನ್ನೂ ಕರಗಬೇಕು. ಇನ್ನು ಈ ಹೋರಾಟಗಾರರೆಲ್ಲ, ಗೋಲಿಬಜೆ ಹೋರಾಟಗಾರರು, ಈ ಲಾಟ್ಪುಟ್ ಫೇಕರ್ ಇದ್ದೀರಲ್ಲ, ಹೋಗಿ ಲೂಟಿ, ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ತಾಯಿ ಎಲ್ಲರೂ ಅದರಲ್ಲಾದರೂ ಒಂದು ಜೀವನ ಮಾಡಲಿ, ಹೇಗೆ ಸಹ ಬದುಕಲಿ, ಹಾಗಾದ್ರೂ ಕರಗ್ಲಿ ಅಂತ ಅವರದು.
ಅವರೇ ಈಗ ಬೆತ್ತಲ್ ಮಾಡುದು ಅವರೆಲ್ಲ
ಅವರೇ ಮಾಡ್ತಾ ಇದ್ದಾರೆ. ಅದೇ ಕರಗ್ಲಿ, ತಿನ್ನಿ,
ದುಡ್ಡು ತಗೊಂಡು.
ದುಡ್ಡು ತಗೊಂಡು ಅವರವರೇ.
ಅಂಥವ್ರದ್ದೆಲ್ಲ ಹಣ ತಿನ್ನಿ, ಆ ಕಳ್ಳರ ತಿನ್ನಿ, ಅದರಲ್ಲಿ ಸ್ವಲ್ಪ ನಿಮಗೆ ಸಹ ಪಾಲು ಸಿಗ್ಲಿ, ಶಾಪದ ಪಾಲು, ಪ್ರಾರಬ್ಧದ ಪಾಲು ತಿನ್ಲಿ ಇವರುಗಳು ಸಹ. ಜೀರ್ಣ ಆಗ್ಬೇಕು. ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿರ್ತಾರೆ. ಆ ತಾಯಿ ಆ ಮಗು soujanya ಅನುಭವಿಸಿದ ಕಷ್ಟ ಎಲ್ಲ ನೋವುಗಳು, ಊಟ ಮಾಡದೇ ಇದ್ದದ್ದು, ಊಟ ಮಾಡದೇ ಇದ್ದು ರಾತ್ರಿ ಊಟ ಕೊಟ್ಟಿದ್ದಾರೆ ಅಂತ ಮೆಡಿಕಲ್ ರಿಪೋರ್ಟ್ ಇದೆ. ಊಟ ಕೊಟ್ಟದ್ದು ಯಾವನು? ಸಂತೋಷ್ ರಾವ್ ಕೊಡ್ತಾನ?
ಸ್ಟಾರ್ಟಿಂಗಲ್ಲಿ ಒಮ್ಮೆ ಹೇಳಿದ್ರು ಸಂತೋಷ್ ರಾವ್ ತಗೊಂಡು ಬಂದು ಕೊಟ್ಟಿದ್ದ ಅಂತ, ಆಮೇಲೆ ಈಗ ಮಾತಾಡ್ತಾ ಇಲ್ಲ.
ಅದೇ ಕೊಡ್ತಾನ ಸಂತೋಷ್ ರಾವ್ ಕೊಡ್ತಾನ ಊಟ ಇದ್ದದ್ದು? ಅದನ್ನ ಕ್ವಶನ್ ಮಾಡಿ ಮಾರೆ. ಓ ಮುಟ್ಟಳರೆ, ಓ ಈ ಫೇಕ್ ವೀರರೇ, ಕ್ವಶನ್ ಮಾಡಿ. ಅವಳ ಹೊಟ್ಟೆಯಲ್ಲಿ ಊಟ ಇದ್ದದ್ದು ಎಷ್ಟು ಗಂಟೆಗೆ ಯಾರು ಕೊಟ್ಟಿದ್ದಾರೆ? ಅವಳು ತೀರುವ 3 ಗಂಟೆ ಮುಂಚೆ, 4 ಗಂಟೆ ಮುಂಚೆ ಅಂತ ಅದೊಂದು ಮೆಡಿಕಲ್ ರಿಪೋರ್ಟ್ ಇದೆ ನೋಡಿ. ಅದಕ್ಕೂ ಮುಂಚೆ ಯಾರು ಕೊಟ್ಟರು? ಅವಳು ಬಿದ್ದು ಬೇಡಿಕೊಂಡಿದ್ದಾಳೆ, ಹಸಿವು ಹಸಿವು, ಇವರ ಟಾರ್ಚರ್ ತೀರ ತಾಳಲಾರದೆ ಹಸಿವು ಹಸಿವು ಅಂತ ಕೇಳಿದಾಳೆ. ಲಾಸ್ಟಿಗೆ ಊಟ ಕೊಟ್ಟದ್ದು ಇವರು.
ಅಲ್ಲ, CC camera footage ಸಿಕ್ಕಿದ್ರೆ ಎಲ್ಲರದ್ದು ಹಣೆ ಬರೋ ಗೊತ್ತಾಗ್ತದೆ.
ತೆಗೆದು ಬಿಸಾಡಿದಾರಲ್ಲ ಎಲ್ಲವರನ್ನು. CC camera ಇರಲಿ, ಜೀವಂತ ಇದ್ದ ಸಾಕ್ಷಿಗಳನ್ನೇ ಕೊಂದಿಲ್ವಾ ಇವರು? ಇನ್ನು CC camera ನೇತ್ರಾವತಿಯಲ್ಲಿ ಬಿಸಾಡಿರ್ಬೇಕು.
ಅಲ್ಲ, ಇದೆ CC ಕ್ಯಾಮರಾದು ಇದೆ ಇದೆ, ಎಲ್ಲ ಇದೆ.
ಅವರ ಕಡೆ ಇದೆ.
ತನಿಖೆ ಆಗಲಿ, ಎಲ್ಲ ಹೊರಗೆ ಬರ್ತದೆ, ಎಲ್ಲ ಇದೆ.
ಏನೇ ಆಗಲಿ, ಹಿಂದೂ ಸಮಾಜ ಒಟ್ಟಾಗಿ ನಾವು ಚಂದದಲ್ಲಿ ಈ ಹೋರಾಟವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ನಾವು ಕಾಣಿಸ್ಬೇಕಾದ್ರೆ ನ್ಯಾಯ ಸಿಗಲೇಬೇಕು, ನ್ಯಾಯ ಸಿಗಲೇಬೇಕು. ಮತ್ತು ಆ soujanya ತಾಯಿಗೆ ತೇಜೋವಧೆ ಮಾಡಬೇಡಿ, ಮಹಿಳೆಯ ಹೋರಾಟಗಾರರಿಗೆ ತೇಜೋವಧೆ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿ ತಾಯಿ ಇದ್ದಾರಲ್ಲ, ಅವರನ್ನೊಮ್ಮೆ ನೆನಪು ಮಾಡಿಕೊಳ್ಳಿ ನೀವು.
ಸುಳ್ಳು ರೇಪ್ ಕೇಸೆಲ್ಲ ಹಾಕಿದ್ದಾರೆ ಮಹೇಶಣ್ಣನ ಅಣ್ಣನ ಮಗನಿಗೆ ತನುಷ್.
ತನುಷ್ ಶೆಟ್ಟಿ ಎಂಥ ಹೋರಾಟಗಾರ. ನಮಗೆ ಪಕ್ಷ ಇಂಪಾರ್ಟೆಂಟ್ ಅಲ್ಲ, ನಮಗೆ ಯಾವ ಪಕ್ಷದವರು ಯಾರದು ಅಗತ್ಯ ಇಲ್ಲ. ಇಲ್ಲಿ ಹೋರಾಟದ್ದು ಮಾತ್ರ ಮಾತಾಡುವ ಪ್ರತಿಯೊಬ್ಬರೂ ಒಂದೊಂದು ಪಕ್ಷವ ಸಂಘಟನೆಯ ಪ್ರತಿಯೊಬ್ಬ ಲಿಂಕಿನವರೇ ಇಲ್ಲಿರುವುದು. ಇಲ್ಲಿ ಲಿಂಕ್ ಇಲ್ಲದವರು ಯಾರು ಇಲ್ಲ ಇಲ್ಲಿ. ಹೋರಾಟಗಾರರು ಬೇರೆ ಪಕ್ಷದಲ್ಲಿದ್ದಾರೆ ಪ್ರತಿಯೊಬ್ಬ. ಇಲ್ಲಿ ನಾನು ಹೇಳಿದ್ದಲ್ಲ ಸರ್, ಇಲ್ಲಿ ಕೈ ಕೈ ಸೇರಿದರೆ ಚಪ್ಪಾಳೆಯಾಗಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಈಗ ಇಲ್ಲಿ ಪಕ್ಷವೇ ಇಲ್ಲ. ಇಲ್ಲಿ ಪಕ್ಷ, ಮತ, ಭೇದ, ಜಾತಿ, ಧರ್ಮ ಎಲ್ಲವನ್ನು ಬದಿಗಿಟ್ಟು ಒಟ್ಟಾಗ್ತಾ ಇದ್ದಾರೆ. ಈಗ ಈ ಸ್ಟೇದಾದದ್ದು ಕ್ಯಾನ್ಸಲ್ ಆಗಲಿ, ಸ್ಟೇ ತಂದಿದ್ದಾರಲ್ಲ, ಅದೀಗ ವೇಕೆಟ್ ಆಗ್ಬೋದು. ದೇವರ ದಯೆ, soujanya ಆಶೀರ್ವಾದ, ಮಂಜುನಾಥ ಅಣ್ಣಪ್ಪ ದೈವ ಎಲ್ಲರಿದ್ದಾರೆ, ಕಣ್ ತೆಗಿತಾರೆ, ಹೋರಾಟ ಆಗ್ತದೆ, ಪ್ರಪಂಚ ನೋಡ್ತದೆ, ಅಂತ ಒಂದು ಹೋರಾಟ ಆಗ್ತದೆ ಮಾತ್ರ. ಇಷ್ಟು ಮಾತ್ರ ಹೇಳ್ತಾರೆ.
ಸರಿ ರವಿ ಅವರೇ, ಧನ್ಯವಾದ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಾರ.
Thank you. ಇದ್ದೇವೆ ನಿಮ್ಮೊಟ್ಟಿಗೆ, ಏನಿದ್ರೂ ಕರೀರಿ, ನಾವಿದ್ದೇವೆ ನಿಮ್ಮೊಟ್ಟಿಗೆ, ನೀವು ನಮ್ಮೊಟ್ಟಿಗಿರಿ. Any time. Soujanya Shakti, justice for Soujanya.
Justice for Soujanya. ಧನ್ಯವಾದ.